ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಯಾವ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಈ ಮೂರು ಸ್ಟಾಕ್ಗಳು ಇವತ್ತು ನಮ್ಮ ಮಾರ್ಕೆಟಲ್ಲಿ ಒಳ್ಳೆ ಡೌನ್ ಫಾಲ್ ಅನ್ನ ಕಂಡು ಅಥವಾ ಸ್ವಲ್ಪ ಮಟ್ಟಿಗೆ ಕ್ರಾಶ್ ಅಂತ ಕೂಡ ಹೇಳ್ಬೋದು ಬೇಕಿದ್ರೆ. ಸೊ ಅದರ ಹಿಂದಿನ ಕಾರಣ ಏನು, ಇಲ್ಲಿರುವಂತಹ ನೆಗೆಟಿವ್ ಪಾಯಿಂಟ್ ಏನು, ಪಾಸಿಟಿವ್ ಪಾಯಿಂಟ್ ಏನು, ಎಲ್ಲಾನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇದಾಗಿ ಪಿ ಎಫ್ ಸಿ ಅಥವಾ ಪವರ್ ಫೈನಾನ್ಸ್ ಕಾರ್ಪೊರೇಷನ್ ನೋಡ್ಬೋದು. ಇವತ್ತು ಆಲ್ಮೋಸ್ಟ್ ಒಂಬತ್ತು ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ಅಂತೂ ಇನ್ನೂ ಜಾಸ್ತಿ ಆಗಿತ್ತು, ನಂತರ ಸ್ವಲ್ಪ ರಿಕವರಿ ಕೂಡ ಆಯಿತು, ಅರೌಂಡ್ ಫೋರ್ ಪರ್ಸೆಂಟ್. ಹಾಗಾಗಿ ಓವರ್ ಆಲ್ ಒಂಬತ್ತು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ R E C R E C ನಲ್ಲಿ ನೋಡಬಹುದು, ಏಳುವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಇಲ್ಲೂ ಕೂಡ ಅಷ್ಟೇ, ಮಾರ್ನಿಂಗ್ ಜಾಸ್ತಿನೇ ಡೌನ್ ಆಗಿತ್ತು, ನಂತರ ಸ್ವಲ್ಪ ರಿಕವರಿ ಆಗಿದೆ. Over all around three percent recover ಆಗಿದೆ. ಓವರ್ ಆಲ್ ಏಳುವರೆ ಪರ್ಸೆಂಟ್ ಡೌನ್ ಅಲ್ಲಿ ಆರ್ ಇ ಸಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ I R E D A ನೋಡಬಹುದು, ಇಲ್ಲೂ ಕೂಡ ಫೋರ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಈ ರೀತಿ ಮೂರು ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣ ಏನು? ವಿತೌಟ್ ರೀಸನ್ ಖಂಡಿತ ಯಾವ ಸ್ಟಾಕ್ ಅಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಬರಲ್ಲ. ಇನ್ ಕೇಸ್ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಬರ್ಬೋದು, ಬಟ್ ಎಲ್ಲ ಸ್ಟಾಕ್ ಗಳಲ್ಲೂ ಅಟ್ ಎ ಟೈಮ್ ಬರ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಇವತ್ತು ಈ ರೀತಿ ಡೌನ್ ಫಾಲ್ ಈ ಸ್ಟಾಕ್ ಗಳಲ್ಲಿ ಕಂಡು ಬರ್ಲಿಕ್ಕೆ ಕಾರಣ ಯಾರು ಅಂತಂದ್ರೆ ಅದು ನಮ್ಮ ಆರ್ ಬಿ ಐ. ಮತ್ತೆ ಆರ್ ಬಿ ಐ ಕಣಕ್ಕಿಳಿದಿದೆ. ಲಾಸ್ಟ್ ವೀಕ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅಲ್ಲಿ ಡೌನ್ ಫಾಲ್ ನೋಡಿದ್ವಿ, ಅದಕ್ಕೆ ಮುಂಚೆ I I F L ಅಲ್ಲಿ, ಹೀಗೆ ಸಾಕಷ್ಟು ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಅನ್ನ ನೋಡಿದ್ವಿ. ಸೊ ಈಗ P F C, R E C, I R E D ನಲ್ಲಿ ಡೌನ್ ಫಾಲ್ ಅನ್ನ ನೋಡ್ತಾ ಇದೀವಿ. ಆದ್ರೆ ಹಿಂದಿನ ಸ್ಟಾಕ್ ಗಳ ಡೌನ್ ಫಾಲ್ಗೂ ಈ ಸ್ಟಾಕ್ ಗಳ ಡೌನ್ ಫಾಲ್ಗೂ ಸ್ವಲ್ಪ ಡಿಫರೆನ್ಸ್ ಇದೆ. ಅದೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಹೆಡ್ಲೈನ್ ನೋಡಬಹುದು, R E C, P F C, I R E D A shares fall up to eleven percent as R B I proposes tighter project finance rules. ಈ ಮೂರು ಕಂಪನಿಗಳು ಹಲವಾರು ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡ್ತವೆ, R E C, P F C ಹಾಗೂ I R E D A. ಈ ಪ್ರಾಜೆಕ್ಟ್ ಫೈನಾನ್ಸ್ ಗೆ ಸಂಬಂಧಪಟ್ಟಂತೆ ಕೆಲವು ರೂಲ್ಸ್ ಅನ್ನ ಟೈಟರ್ ಮಾಡುವಂತ ನಿರ್ಧಾರವನ್ನ ತಗೊಳ್ಳಿಕ್ಕೆ ಹೊರಟಿದೆ ಆರ್ ಬಿ ಐ. ಇನ್ನು ಟೈಟ್ ಮಾಡಿಲ್ಲ, ಇನ್ನು ಪ್ರಪೋಸಸ್, ನೀವು ಇಲ್ಲಿ ನೋಡಬಹುದು ಪ್ರಪೋಸಸ್, ಇನ್ನು ಪ್ರಪೋಸಲ್ ಇಟ್ಟಿದೆ. ಸೊ ಈ ನ್ಯೂಸ್ ಬಂದ ತಕ್ಷಣ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗಾದ್ರೆ ಏನು ಈ ಪ್ರಾಜೆಕ್ಟ್ ಫೈನಾನ್ಸ್ ರೂಲ್ಸ್, ಅದನ್ನ ನಾವು ತಿಳ್ಕೊಳ್ಳೋಣ. ಇಲ್ಲ ಮೆನ್ಷನ್ ಮಾಡಿದರೆ ಎಲ್ಲಾನು ಕೂಡ ನೋಡಬಹುದು. The sharp fall comes after the Reserve Bank of India's draft guidelines on project financing, which mentioned that five percent general provision should be made on all existing and fresh project loans. ಅಂದ್ರೆ ಏನು, ಈ ಮೂರು ಕಂಪನಿಗಳು ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ, ಅದರಲ್ಲಿ ಐದು ಪರ್ಸೆಂಟ್ ಪ್ರಾವಿಷನಿಂಗ್ ಮಾಡಬೇಕು. ಆ ಪ್ರಾಜೆಕ್ಟ್ ಕಾಸ್ಟ್ ಏನಿದೆ ಅದರಲ್ಲಿ ಐದು ಪರ್ಸೆಂಟ್ ಪ್ರಾವಿಷನಿಂಗ್ ಮಾಡಬೇಕು ಅನ್ನೋ ಅಂತ ಪ್ರಪೋಸಲ್ ಮಾಡಿದೆ. ಯೂಶಲಿ ಹಿಂದಿನ ರೂಲ್ಸ್ ಗಳೇಗಿತ್ತು, ಒನ್ಸ್ ಪ್ರಾಜೆಕ್ಟ್ ಕಮರ್ಷಿಯಲ್ ಆಪರೇಷನ್ಸ್ ಅನ್ನ ಶುರು ಮಾಡಿದ್ಮೇಲೆ ಅಲ್ಲಿಂದ ಪೇಮೆಂಟ್ ಬರ್ತಾ ಇತ್ತು, ಅಲ್ಲಿವರೆಗೂ ಪ್ರಾವಿಷನಿಂಗ್ ಇರ್ತಾ ಇರ್ಲಿಲ್ಲ. ಬಟ್ ಈಗ ಹೊಸ ರೂಲ್ಸ್ ಅನ್ನ ಅಪ್ಲೈ ಮಾಡ್ಲಿಕ್ಕೆ ಹೊರಟಿದೆ ಆರ್ ಬಿ ಐ. ಅದನ್ನ ಇಲ್ಲೇ ನೋಡಬಹುದು, which are in the construction phase, that is before commercial operation commence. So ಮುಂಚೆ ಕಮರ್ಷಿಯಲ್ ಆಪರೇಷನ್ಸ್ ಕಮೆನ್ಸ್ ಆದ್ಮೇಲೆ ಪ್ರಾವಿಷನಿಂಗ್ ಮಾಡ್ತಾ ಇದ್ವು ಕಂಪನಿಗಳು. ಆದ್ರೆ ಈಗ ಹೊಸ ರೂಲ್ಸ್ ಪ್ರಕಾರ ಕನ್ಸ್ಟ್ರಕ್ಷನ್ ಫೇಸ್ ಅಲ್ಲಿ ಇದ್ದಾಗಲೇ ಪ್ರಾವಿಷನಿಂಗ್ ಮಾಡಬೇಕು ಅನ್ನೋ ರೂಲ್ಸ್ ಅನ್ನ ತರ್ಲಿಕ್ಕೆ ಹೊರಟಿದೆ. ಇನ್ನು ತಂದಿಲ್ಲ, ತರ್ಲಿಕ್ಕೆ ಹೊರಟಿದೆ.
ಅದಕ್ಕೆ ಪ್ರಪೋಸಲ್ ಅನ್ನ ಇಟ್ಟಿದೆ ಕಂಪನಿಗಳ ಮುಂದೆ. ಇದ್ರ ಬಗ್ಗೆ ಇನ್ನು ಸಾಕಷ್ಟು ಡಿಸ್ಕಷನ್ ಆಗ್ತವೆ, ತರಬೇಕಾ ಬೇಡವಾ ಅನ್ನೋದು ಮುಂದೆ ನಿರ್ಧಾರ ಆಗುತ್ತೆ. ಸೊ ಈ ನ್ಯೂಸ್ ಬಂದ್ಮೇಲೆ ಈ ಸ್ಟಾಕ್ಗಳಲ್ಲಿ ಈ ರೀತಿಯ ಡೌನ್ ಫಾಲ್ ಕೂಡ ಬಂದಿದೆ. ಹಾಗಾದ್ರೆ ಈ ಮೂರೇ ಕಂಪನಿಗಳಿಗೆ ಮಾತ್ರನಾ ಇದು ಅಪ್ಲಿಕಬಲ್ ಆಗೋದು? ಎಲ್ಲ ಕಂಪನಿಗಳಿಗೂ ಅಪ್ಲಿಕಬಲ್ ಆಗುತ್ತೆ. ಯಾರೆಲ್ಲ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಸೊ ನೋಡಬಹುದು, These guidelines are proposed to be applicable to both banks as well as non bank lenders. ಅಂದ್ರೆ ಇವನ್ ಬ್ಯಾಂಕ್ ಗಳಿಗೂ ಕೂಡ ಈ ರೂಲ್ಸ್ ಅಪ್ಲಿಕಬಲ್ ಆಗುತ್ತೆ. ಅಂದ್ರೆ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುವಾಗ ಮಾತ್ರ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಪವರ್ ಪ್ರಾಜೆಕ್ಟ್, ಸೊ ಆ ಪ್ರಾಜೆಕ್ಟ್ಗೆ ಯಾವ್ದಾದ್ರು ಬ್ಯಾಂಕ್ ಫೈನಾನ್ಸಿಂಗ್ ಅನ್ನ ಮಾಡ್ತಿದೆ ಅಂತಂದ್ರೆ ಆ ಬ್ಯಾಂಕು ಕೂಡ ಅದೇ ರೂಲ್ಸ್ ಅಪ್ಲೈ ಆಗುತ್ತೆ. ಅಥವಾ ಆರ್ ಇ ಸಿ ಫೈನಾನ್ಸಿಂಗ್ ಅನ್ನ ಮಾಡ್ತಿದೆ ಅಂತಂದ್ರೆ ಆರ್ ಇ ಸಿಗ ರೂಲ್ ಅಪ್ಲೈ ಆಗುತ್ತೆ. ಅಥವಾ ಯಾವುದೋ ಒಂದು ಗ್ರೀನ್ ಎನರ್ಜಿ ಪ್ರಾಜೆಕ್ಟ್, ಅದಕ್ಕೆ ಯಾವ್ದಾದ್ರು ಬ್ಯಾಂಕ್ ಫೈನಾನ್ಸಿಂಗ್ ಮಾಡ್ತಿದೆ ಅಂತಂದ್ರೆ ಅದಕ್ಕೂ ಕೂಡ ಈ ರೂಲ್ಸ್ ಅಪ್ಲೈ ಆಗುತ್ತೆ. ಬಟ್ ಬ್ಯಾಂಕ್ಗಳು ತುಂಬಾ ಕಡಿಮೆ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡೋದು. ಹಾಗಾಗಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗ್ಲಾರ್ದು. ಸ್ಟಿಲ್ ಇವತ್ತು ಅಲ್ಲೂ ಕೂಡ ನೋಡಿದಿರಿ, ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಕಂಡು ಬಂದಿದೆ, ಎಸ್ಪೆಷಲಿ ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ. ಯೂಶಲಿ ಪಿ ಎಸ್ ಯು ಬ್ಯಾಂಕ್ ಪ್ರಾಜೆಕ್ಟ್ಗಳಿಗೆ ಕೆಲವು ಪ್ರಾಜೆಕ್ಟ್ ಗಳಿಗಾದ್ರೂ ಫೈನಾನ್ಸಿಂಗ್ ಅನ್ನ ಮಾಡ್ತವೆ, ಮೇ ಬಿ ಅದು ಇಂಪ್ಯಾಕ್ಟ್ ಆಗಿರ್ಬೋದು. ಹಾಗೆ ಇದು ಒಂದು ಪಾಯಿಂಟ್, ಎಸ್ಪೆಷಲಿ ಈ ಮೂರು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಕೆಲವು ಪಾಸಿಟಿವ್ ಪಾಯಿಂಟ್ಸ್ ಇದೆ, ನಾವು ಅದನ್ನು ಕೂಡ ನೋಡೋದಾದ್ರೆ ನೋಡಬಹುದು. New regulation by R B I will reduce risk of higher competition from banks. ಇದು ಆಕ್ಚುಲಿ ಈ ಮೂರು ಸ್ಟಾಕ್ ಗಳಿಗೆ ಒಂದು ಬೆನಿಫಿಟ್ ಅನ್ನ ತಂದ್ಕೊಡುತ್ತೆ. ಯಾಕೆ ಅಂತಂದ್ರೆ ಬ್ಯಾಂಕ್ ಗಳಿಂದ ಕಾಂಪಿಟೇಷನ್ ಕಡಿಮೆ ಆಗುತ್ತೆ ಈ ರೂಲ್ಸ್ ನ ಕಾರಣಕ್ಕೆ. ಇದು ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬಹುದು ನಾವು. ಇದು ಒನ್ ಪಾರ್ಟ್. ಬಟ್ ಎರಡನೇ ಪಾರ್ಟ್ ಏನಪ್ಪಾ ಅಂತಂದ್ರೆ ಹೇಗೆ ನೆಗೆಟಿವ್ ಆಗ್ಬೋದು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ನೋಡಬಹುದು. R E C, P F C and I R E D A, they expect no impact on their return on equity. Return on equity ಮೇಲೂ ಕೂಡ ಇಂಪ್ಯಾಕ್ಟ್ ಆಗಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. But expect their tier one capital ratio to be hit by two hundred basis points to three hundred basis points. So ಏನು ಈ ಟೈರ್ ಒನ್ ಕ್ಯಾಪಿಟಲ್ ರೇಷಿಯೋ ಇದೆ, ಸೊ ಇದರ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಿದ್ದಾರೆ. ಅದರಲ್ಲೂ ರಿಟರ್ನ್ ಆನ್ ಇಕ್ವಿಟಿ ಮೇಲೆ ಅಂತ ಇಂಪ್ಯಾಕ್ಟ್ ಆಗಲ್ಲ ಅಂತ ಎಸ್ಟಿಮೇಷನ್ಸ್ ಇದೆ. ಅದನ್ನ ಹೇಳ್ತಿರೋದು I F L securities ಅವರು. ಸೊ ಈ ತ್ರೀ ಹಂಡ್ರೆಡ್ ಬೇಸಿಸ್ ಪಾಯಿಂಟ್ಸ್ ಏನಿದೆ, ಇದರ ಮೇಲೆ ಇಂಪ್ಯಾಕ್ಟ್ ಆಗೋದು potentially weigh on their valuation multiples. ಇದು ವ್ಯಾಲ್ಯೂಯೇಷನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಇದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅನ್ನ ತರ್ತಾ ಇದೆ ಈ ಕಂಪನಿಗಳಿಗೆ. ಸೊ ಹಾಗೆ ಅನಲಿಸ್ಟ್ ಅಟ್ ಜೆ ಎಂ ಫೈನಾನ್ಷಿಯಲ್ಸ್ ಅವರು ಹೇಳ್ತಿರೋ ಪ್ರಕಾರ ನೀವು ಇಲ್ಲಿ ನೋಡಬಹುದು, This is a significant increase in provisioning requirement and will result in lower returns of lender sorry returns for lenders. ಅಂದ್ರೆ ಈ ಕಂಪನಿಗಳೇನಿದಾವೆ R E C, P F C, I R E D, ಅವುಗಳಿಗೆ ಲೋಯರ್ ರಿಟರ್ನ್ಸ್ ಇರುತ್ತೆ through project finance and reduce incremental appetite for such exposures ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಗ ಏನು ಪ್ರಪೋಸಲ್ ಇದೆ, ಇದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಹಾಗಾಗಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಈ ಸ್ಟಾಕ್ ಗಳ ಮೇಲೆ ಇವತ್ತು ಕಂಡು ಬಂದಿದೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ವಿಚಾರಕ್ಕೆ ನಾವು ಬರೋದಾದ್ರೆ, ಹಾಗಾದ್ರೆ ಇದು ಇನ್ನೂ ದೊಡ್ಡ ಮಟ್ಟದ ಡೌನ್ ಫಾಲ್ ಗೆ ಕಾರಣ ಆಗುತ್ತಾ ಅಂತ ಎಲ್ಲರ ಪ್ರಶ್ನೆ ಆಗಿರುತ್ತೆ. ಸೊ ಆ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಇದ್ರ ಬಗ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ಇವತ್ತು ಈ ರೀತಿ ಅಪ್ಡೇಟ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಬಂತು, ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಬಂತು. ನಾಳೆ ಈ ಡೌನ್ ಫಾಲ್ ಕಂಟಿನ್ಯೂ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು, ರಿವರ್ಸಲ್ ಕೂಡ ಆಗ್ಬೋದು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಆದ್ರೆ ಆಸ್ ಆಫ್ now ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಇವುಗಳ ಬಿಸ್ನೆಸ್ ಅನ್ನ ನೋಡಿದ್ರೆ, ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿಗಳು, ಜೊತೆಗೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿಗಳು ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇರುವಂತಹ ಕಂಪನಿಗಳು. ಸೊ ನೀವು ಇಲ್ಲಿ ನೋಡಬಹುದು, ಈವನ್ ಟುಡೇ ಪಿ ಎಫ್ ಸಿ ನಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇದೆ ಪಿ ರೇಷಿಯೋ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two twenty percent rally, two twenty percent rally ನಂತರ ಕೂಡ ಏಳುವರೆ ಪರ್ಸೆಂಟ್ ಅಥವಾ ಏಳುವರೆ ಟೈಮ್ಸ್ ಅಂತ ಹೇಳ್ಬೋದು ಪಿ ರೇಷಿಯೋ. ಹಾಗೆ ಇಲ್ಲಿ ಆರ್ ಇ ಸಿ ನೋಡಿದ್ರೆ ಒನ್ ಇಯರ್ ಅಲ್ಲಿ almost three hundred percent but nine point six three P ratio. Even today lowest P ratio ಇರುವಂತಹ ಕಂಪನಿಗಳು ಈ ಎರಡು ಕೂಡ. I R E D ನಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಮೂವತ್ತ್ ಮೂರು ಇದೆ. ಜೊತೆಗೆ ಆರ್ ಬಿ ಐ ಏನೇ ನಿರ್ಧಾರ ತಗೊಂಡ್ರು ಕೂಡ ಅದು ಕಂಪನಿಗಳ ಒಳ್ಳೇದಕ್ಕೆ ಆಗಿರುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗ್ಬೋದು, ನೆಗೆಟಿವ್ ರಿಯಾಕ್ಷನ್ ಬರ್ಬೋದು ಇವತ್ತಿನ ಡೌನ್ ಫಾಲ್ ತರ, ಅಥವಾ ಇನ್ನೂ ಸ್ವಲ್ಪ ಡೌನ್ ಫಾಲ್ ಆಗ್ಬೋದು, ಆಗ್ಲಿ ಬಿಡ್ಲಿ. ಆದ್ರೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿರುವಂತವು, ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿರುವಂತ ಸುದ್ದಿ ಅಲ್ಲ. ಜೊತೆಗೆ ಇನ್ ಕೇಸ್ ಈ ಬದಲಾವಣೆಗಳಾದ್ರೂ ಕೂಡ ಅದು ಕಂಪನಿಯ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಒಳ್ಳೇದೇ ಆಗಿರುತ್ತೆ ಬಿಟ್ರೆ ಕೆಟ್ಟದ್ದಲ್ಲ. ಹೌದು, ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು ಪ್ರಾವಿಷನಿಂಗ್ ನ ಕಾರಣಕ್ಕೆ, ಆದ್ರೆ ಅದು ಅಗಾಧ ಮಟ್ಟದಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನ ನಾವು ಖಂಡಿತ ದೊಡ್ಡ ಮಟ್ಟದ ನೆಗೆಟಿವ್ ಆಗಿ ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ಮೇ ಬಿ ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಅಂದ್ರೆ ಈ ಹೊಸ ರೂಲ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು. ಯಾವ ರೀತಿ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ? ಪ್ರಾವಿಷನಿಂಗ್ ಮಾಡೋದ್ರಿಂದ ಪ್ರಾಫಿಟಬಿಲಿಟಿ ಸ್ವಲ್ಪ ಕಡಿಮೆ ಆಗುತ್ತೆ, but business wise performance continue ಆಗ್ತಾ ಇರುತ್ತೆ. ಜೊತೆಗೆ ಇನ್ನೂ ಒಂದು ಅಡ್ವಾಂಟೇಜ್ ನಾವು ಅವಾಗಲೇ ನೋಡಿದಾಗೆ ಬ್ಯಾಂಕ್ ಗಳಿಂದ ಬರುವಂತ ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಸೊ ಅದಲ್ಲಿ ಮ್ಯಾಚ್ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ. ಅಲ್ಲಿ ಒಂದು ನೆಗೆಟಿವ್ ಪಾಯಿಂಟ್ ಇದೆ, ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಕೂಡ ಇದೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಅಂತ ಬಿಗ್ ನೆಗೆಟಿವ್ ಪಾಯಿಂಟ್ ಏನಲ್ಲ ಅನ್ಸುತ್ತೆ ನನಗೆ. ಇನ್ನು ಉಳಿದಂತೆ ಕಂಪನಿ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಒಂದೂವರೆ ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನಾವು ಈಗಾಗಲೇ ನೋಡಿದ್ವಿ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು four hundred percent maximum performance ನೋಡಬಹುದು, ಆಲ್ಮೋಸ್ಟ್ ಏಟ್ ಹಂಡ್ರೆಡ್ ಪರ್ಸೆಂಟ್ ಇದೆ, sorry nine hundred percent. But ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಪರ್ಫಾರ್ಮೆನ್ಸೇ ಇರಲಿಲ್ಲ ಸ್ಟಾಕ್ ಅಲ್ಲಿ, ಡೆಡ್ ಆಗೋಯಿತು ಅಂತಾನೆ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಇದ್ದದ್ದು. ಬಟ್ ಇಪ್ಪತ್ತೆರಡರ ನಂತರ ಸ್ಕೈ ರಾಕೆಟ್ ಆಗಿದೆ ಈ ಸ್ಟಾಕ್ ನ ಪರ್ಫಾರ್ಮೆನ್ಸ್. ಇವನ್ ನೀವು ಪಿ ಎಫ್ ಸಿ ನಲ್ಲೂ ಸಾರಿ ಆರ್ ಇ ಸಿ ನಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ನಾವು ಅದನ್ನು ಕೂಡ ನೋಡಿದೀವಿ ನಾವು ಈಗಾಗಲೇ ಸಾಕಷ್ಟು ಸಲ. ಒಂದು ಪಾಯಿಂಟ್ ಮೂವತ್ತಾರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಫೈವ್ ಇಯರ್ಸ್ ಅಲ್ಲಿ four hundred percent maximum performance ನೋಡಬಹುದು. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಎಲ್ಲಿತ್ತು performance? No performance, flat performance, seesaw type ಅಲ್ಲಿ ಮೂವ್ ಆಗ್ತಿತ್ತು. ಬಟ್ ಇಪ್ಪತ್ತೆರಡರ ನಂತರ ನೋಡಬಹುದು ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ, ಎರಡೇ ವರ್ಷದಲ್ಲಿ ಟೆನ್ ಎಕ್ಸ್ ಆಗಿದೆ ಪರ್ಫಾರ್ಮೆನ್ಸ್. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಇವುಗಳಲ್ಲಿ ಇರುವಂತಹ ರಿಸ್ಕ್ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಎಲೆಕ್ಷನ್ಸ್ ನಡೀತಿದೆ, ಎಲೆಕ್ಷನ್ಸ್ ಅಲ್ಲಿ ರಿಸಲ್ಟ್ ಏನ್ ಬರುತ್ತೆ ಅದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗತ್ತೆ ನಾವು. I R E D ಅಂತೂ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ನಲವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. One seventy four percent returns, big returns ಅಂತಾನೆ ಹೇಳ್ಬೋದು ವಿತ್ ಇನ್ ಸಿಕ್ಸ್ ಮಂತ್ಸ್ ಅಲ್ಲಿ. ಸೊ ಆರ್ ಬಿ ಐನ ಈ ನಿರ್ಧಾರದ ಕಾರಣಕ್ಕೆ ಇನ್ನು ಸ್ಟಾಕ್ ಗಳಲ್ಲಿ ಏನಾದ್ರು ಡೌನ್ ಫಾಲ್ ಕಂಡು ಬಂದ್ರೆ ಅದು ಒಳ್ಳೆ ಅಪಾರ್ಚುನಿಟಿ ರಿಸ್ಕ್ ತಗೊಳ್ಳೋರ್ಗೆ. ರಿಸ್ಕ್ ಬೇಡ ಅನ್ನೋರು ಜೂನ್ ನಾಲ್ಕರ ರಿಸಲ್ಟ್ ಅನ್ನ ನೋಡ್ಕೊಂಡು ನಂತರ ಡಿಸಿಷನ್ ತಗೊಳ್ಬಹುದು, ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ. ಇದು ಮೈನ್ ರೀಸನ್ ಆಗಿತ್ತು ಇವತ್ತು ಈ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ. ಸೊ ಖಂಡಿತ ನನ್ನ ಪ್ರಕಾರ ಇವೆಲ್ಲಾನು ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು. ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಹಾಳಾಗಬೇಕು. ಕಂಪನಿಯ ಬಿಸ್ನೆಸ್ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಸೊ ಅಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇರುತ್ತೆ ಸ್ಟಾಕ್ ಗಳು. ಜೊತೆಗೆ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಈ ಕಂಪನಿಗಳಿಗೆ ಆದ್ಯತೆ ಕೊಡ್ತಿರೋದನ್ನ ನೋಡಿದ್ರೆ, in case current government re-elect ಆದ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಈ ಸ್ಟಾಕ್ ಗಳಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಸರ್ಕಾರ ಬದಲಾದ್ರೆ ಆಗ ಸ್ವಲ್ಪ ಗ್ರೋತ್ ಸ್ಲೋ ಆಗ್ಬೋದು. ಹಾಗಾಗಿ ರಿಸ್ಕ್ ತಗೊಳಕ್ ರೆಡಿ ಇಲ್ಲದೆ ಇರೋರು ಜೂನ್ ನಾಲ್ಕರ ರಿಸಲ್ಟ್ ಅನ್ನ ನೋಡ್ಕೊಂಡು ಮುಂದುವರಿರಿ ಈ ಸ್ಟಾಕ್ ಗಳಲ್ಲಿ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು, ಬೇರೆ ಸ್ಟಾಕ್ ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.